ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ
ನಮಸ್ಕಾರ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ಇವತ್ತು ನಾನು ಒಂದು ಪುಟ್ಟ ಮೇಕಪ್ ವಿಡಿಯೋವನ್ನು ತೊಗೊಂಬಂದಿದ್ದೀನಿ. ಇದು ಮೇಕಪ್ ಅಂತ ಹೇಳೋಕ್ಕಾಗಲ್ಲ, ಸುಮ್ಮನೆ ಪ್ರತಿನಿತ್ಯ ನಾವು ಹೇಗೆ ರೆಡಿ ಆಗ್ತೀನಿ, ನಾನು ಹೇಗೆ ರೆಡಿ ಆಗ್ತೀನಿ, ಸಿಂಪಲಾಗಿ ಹೇಗೆ ರೆಡಿ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಪುಟ್ಟ ವಿಡಿಯೋಕ್ಕೆ. ಅದ್ರ ಜೊತೆಗೆ ಒಂದೆರಡು ಅಮೆಝಾನಿಂದ ಬಂದಿರೋ ಪಾರ್ಸಲನ್ನು ಅನ್ಬಾಕ್ಸ್ ಮಾಡೋಣ. ಹಾಗೆಯೇ ನಂದೊಂದೆರಡು ಪ್ರಶ್ನೆಗಳಿದ್ದಾವೆ ಮಂಗಲಸೂತ್ರದ ಬಗ್ಗೆ, ಅದನ್ನು ಕೂಡ ಡಿಸ್ಕಸ್ ಮಾಡೋಣ ಬನ್ನಿ. ಮೊದಲನೇದಾಗಿ ಈಗ ನಾನು ಸ್ನಾನ ಮಾಡ್ಕೊಂಡು ಬಂದು ಏನು ಫಸ್ಟು ಕೂದಲು ಬಾಚ್ಕೋತಾ ಇದ್ದೀನಿ. ಯಾಕೆಂದರೆ ನನ್ನ ಕೂದಲು ಚಿಕ್ಕದಾಗಿದೆ, ಬಟ್ ಸ್ವಲ್ಪ ಮೆಸ್ಸಿ ಕೂಡ ಆಗತ್ತೆ ಇದೀಗ. ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಕೂದಲು ಸಾಫ್ಟ್ ಆಗಿಲ್ಲ ಈಗ, ಮೊದಲಿದ್ದಷ್ಟು ಸಾಫ್ಟ್ ಇಲ್ಲ ಈಗ, ಸ್ವಲ್ಪ ಹಾರ್ಡ್ ಇದೆ. ಆದ್ದರಿಂದ ಮೊದಲಿಗೆ ನಾನು ಕೂದಲು ಬಾಚ್ಕೋತೀನಿ, ಯಾಕೆಂದರೆ ನನ್ನ ಮುಖ ಇಲ್ಲಾಂದರೆ ನೋಡೋಕ್ಕಾಗಲ್ಲ, ಅದಕ್ಕೇ. ಸೊ ಈಗ ಮೊದಲೆಲ್ಲ ಆದರೆ ನಾನು ಆಫೀಸಿಗೆ ಹೋಗುವಾಗೆಲ್ಲ ಆದರೆ ಒಂದು ಡೈರೆಕ್ಟ್ ಫೇಸ್ ಕ್ರೀಮ್ ಹಚ್ತಾ ಇದ್ದೆ, ಯಾವುದೇ ಮಾಯ್ಶ್ಚರೈಸರು ಏನೂ ಹಚ್ಕೋತಾ ಇರಲಿಲ್ಲ. ಸನ್ಸ್ಕ್ರೀನ್ ಈಗಲೂ ಕೂಡ ನಾನು ಹಚ್ಕೋತಾ ಇಲ್ಲ. ಓಕೆ, ಸಂಭವ ನನಗೇನು ಅನಿಸುತ್ತೆ ಅಂದರೆ, ಸನ್ಲೈಟನ್ನು ಮುಖ ಅಬ್ಸಾರ್ಬ್ ಮಾಡದೇ ಇದ್ದರೆ, ಸ್ಕಿನ್ ಅಬ್ಸಾರ್ಬ್ ಮಾಡದೇ ಇದ್ದರೆ ವಿಟಮಿನ್ ಡಿ ಎಲ್ಲಿ ಸಿಗಬೇಕು ಅಂತ ಅನಿಸುತ್ತೆ. ನನಗೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಇದೆ ಆಲ್ರೆಡಿ, ಸಪ್ಲಿಮೆಂಟ್ ಮೇಲಿದ್ದೀನಿ. ಮೊದಲಿಂದನೂ ನಾನು ಸನ್ಸ್ಕ್ರೀನ್ ಯೂಸ್ ಮಾಡ್ತಿರಲಿಲ್ಲ. I don't know, some day I may use. ಇಲ್ಲಿ ನಾನು ಅಲೋವೆರಾ ಜೆಲ್ ಹಚ್ಕೋತಾ ಇದ್ದೀನಿ. ಇದು ಮಾಯ್ಶ್ಚರೈಸರ್ ಆಗಿ ಕೂಡ, ಫೇಸ್ ಕ್ರೀಮ್ ಆಗಿಯೂ ಕೂಡ. ಯಾಕೆಂದರೆ ನನಗೆ ಫೇಸ್ ಕ್ರೀಮ್ಗಳನ್ನು ಹಚ್ಕೊಂಡ್ರೆ ಇತ್ತೀಚೆಗೆ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ. ಇದು ನಾನು ಚಿಕ್ಕವಳಿದ್ದಾಗಲೂ ಆಗ್ತಾಯಿತ್ತು. ಪೌಡರು ಅಥವಾ ಯಾವುದೇ ಇದನ್ನು ಸ್ಮೆಲ್ ಇರೋದು, ಅರೋಮಾ ಇರೋದು ಹಚ್ಕೊಂಡ್ರೆ ವಾಮಿಟಿಂಗ್ ಸೆನ್ಸೇಷನ್ ಬರ್ತಾಯಿತ್ತು. ಮಧ್ಯದಲ್ಲಿ ಸರಿ ಹೋಗಿತ್ತು, ಈಗ ಮತ್ತೆ ಶುರುವಾಗಿದೆ ಆ ಥರ. ಅದರಿಂದ ಬರೀ ಅಲೋವೆರಾ ಜೆಲ್ಲನ್ನು ಹಚ್ಕೋತೀನಿ. ಅದರ ನಂತರದಲ್ಲಿ ನಾನು ಮುಖ ಸ್ವಲ್ಪ ಆಯಿಲಿ ಸ್ಕಿನ್ ಆಯಿತಾ ನನ್ನ ಸ್ಕಿನ್ನು, ಅದಕ್ಕೇ ಒಂದು ಸ್ವಲ್ಪ ಯಾವುದಾದ್ರೂ ಪೌಡರ್ ಬೇಕೇ ಬೇಕು, ಡ್ರೈ ಪೌಡರು. ಸೊ ಒಂದು ಬೇಬಿ ಪೌಡರ್ ಹಚ್ಕೋತೀನಿ, ಇಲ್ಲ ಅಂದರೆ ಇದು ಕಾಂಪ್ಯಾಕ್ಟ್ ಇದೆ ಲ್ಯಾಕ್ಮೇದು, ಇದನ್ನು ಹಚ್ಕೋತೀನಿ. ಏನು ಗೊತ್ತಾ, ನನಗೆ ಈ ಮೇಕಪ್ಪಿನ ಯಾವುದೇ ಇದಿರಲಿ, ಪೌಡರ್ ಇರಲಿ, ಕ್ರೀಮ್ ಇರಲಿ, ಕಾಜಲ್ ಇರಲಿ, ಏನೇ ತೊಗೊಂಡ್ರೂ ಕೂಡ ಅದು ಖಾಲಿ ಯಾವತ್ತೂ ಆಗೋದೇ ಇಲ್ಲ ಮೋಸ್ಟ್ಲಿ. ಅಂದರೆ ಅದು ಡೇಟ್ ಆಗಿಬಿಟ್ಟಿದೆ, ತುಂಬ ಹಳೇದಾಗಿದೆ ಅಂತ ನಾನು ಎಸಿತೀನಿ ಹೊರತು ಲಿಪ್ಸ್ಟಿಕ್ ಅಂತೂ ಬಿಡಿ, ಅದು ಖಾಲಿನೇ ಆಗಲ್ಲ. ಓಕೆ, ಇಲ್ಲಿ ನಾನು ಕ್ವಿಕ್ಕಾಗಿ ಏನು ಲ್ಯಾಕ್ಮೆ ಕಾಂಪ್ಯಾಕ್ಟ್ ಪೌಡ್ರನ್ನು ಹಚ್ಕೋತಾ ಇದ್ದೀನಿ. ಏನಿಲ್ಲ, ಇವತ್ತು ಇಲ್ಲೇ ಒಂದು KEB office ಇದೆ ನಮ್ಮ ಮನೆಯಿಂದ ಸ್ವಲ್ಪ ದೂರ, ದೂರ ಅಂತಲೇ ಹೇಳೋಕ್ಕಾಗಲ್ಲ, ಹತ್ರದಲ್ಲೇ ಇದೆ. ಅಲ್ಲಿ ಹೋಗಬೇಕು. ಏನಂದರೆ ಅದೇನೋ ಒಂದು ಡೆಪಾಸಿಟ್ ಅಂತೆ, ASD ಅಂತ ಹೇಳ್ತಾರೆ, ಅದನ್ನು ಕಟ್ಟಬೇಕು. ಅದನ್ನು ನಾವು ಬಿಲ್ಲೆಲ್ಲ ಆನ್ಲೈನೇ ಪೇ ಮಾಡ್ತೀವಿ, ಬಟ್ ಇದನ್ನು ಮಾತ್ರ ನಾವು ಏನು ಅಲ್ಲಿಯೇ ಹೋಗಿ ಕಟ್ಟಬೇಕಂತೆ.
ಡ್ಯೂ ಡೇಟ್ ಮುಗಿದಿದೆ ಇನ್ನೇನು, ಇಲ್ಲಾಂದರೆ ನಿಮ್ಮ ಸರ್ವಿಸ್ ಡಿಸ್ಕನೆಕ್ಟ್ ಮಾಡ್ತಾರೆ ಅಂತ ಇಂಟರ್ಕಾಮಲ್ಲಿ ಫೋನ್ ಬಂದಿತ್ತು. ಇಮಿಡಿಯೇಟ್ ಕಟ್ಟಿ, ಇಲ್ಲಾಂದರೆ ಡಿಸ್ಕನೆಕ್ಟ್ ಮಾಡ್ತಾರೆ ಅಂತ. ಸೊ ಈಗ ಬೇರೆ ದಾರಿ ಇಲ್ಲ, ಅವ್ರು ಕಳಿಸಿರೋ ನೋಟಿಸ್ ಕೂಡ ಎಲ್ಲೋ ಹೋಗ್ಬಿಟ್ಟಿದೆ. ಸೊ ಈಗ ಒಂದು ಬಿಲ್ ತೊಗೊಂಡು ಅಲ್ಲಿಗೆ ಹೋಗಿ ಬರ್ತೀನಿ. ನಿನ್ನೆನೇ ಹೋಗಿದ್ವಿ, ಬಟ್ ಅಲ್ಲಿ ಕ್ಯಾಶಿಯರ್ ಇರಲಿಲ್ಲ. ಅಮೌಂಟ್ ಕಲೆಕ್ಟ್ ಮಾಡೋರು ಆಲ್ರೆಡಿ ಹೊರಟೋಗಿದ್ರು ಅನಿಸುತ್ತೆ. ನಾಳೆ ಬನ್ನಿ ಅಂತಂದರು. ಸೊ ಈಗ ಹೋಗಿ ಕಟ್ಟಿ ಬರ್ತೀನಿ. ಅದೇನೋ ಗೊತ್ತಿಲ್ಲ, ಇದನ್ನು ಆನ್ಲೈನ್ ಮಾಡಿಬಿಡ್ಬೋದಲ್ವಾ? ಈವನ್ ಬ್ಯಾಂಕ್ಗಳಲ್ಲಿ ಕೂಡ ಕಂಪ್ಯೂಟ್ರೈಸ್ ಆಗಿದೆ ಆಗಿದೆ ಅಂತಂದ್ರೂ ಎಷ್ಟೊಂದು ಕೆಲಸಗಳು ಮ್ಯಾನ್ಯುಯಲ್ ಆಗಿ ಮಾಡೋದು ಬಾಕಿ ಇರುತ್ತೆ. ಇಲ್ಲೂ ನೋಡಿ, ನಾರ್ಮಲ್ ಬಿಲ್ಲೆಲ್ಲ ನಾವು ಆನ್ಲೈನೇ ಕಟ್ಬೋದು, ಬಟ್ ಇದಕ್ಕೆ ಮಾತ್ರ ಮತ್ತೆ ಹೋಗಬೇಕು ಅಲ್ಲಿಗೆ. ಸಮ್ಹೌ ಏನು 100% ಕಂಪ್ಯೂಟ್ರೈಸ್ ಆಗಿರೋದಿಲ್ಲ ಎಲ್ಲನೂ. ಎನಿವೇ, ಇದು ವರ್ಷಕ್ಕೊಮ್ಮೆ ಅನ್ಕೋತೀನಿ ಕಟ್ಟೋದು, ಈಗ ಹೋಗಿ ಬರಬೇಕು. ಸೊ ಇಲ್ಲಿ ನಾನು ಏನು ಕಾಂಪ್ಯಾಕ್ಟ್ ಹಚ್ಕೊಂಡ ನಂತರ ಒಂದು ಲಿಪ್ ಗ್ಲಾಸ್ ಹಚ್ಕೊಂಡೆ. ನಿವಿಯಾದ ಒಂದು ಲಿಪ್ ಗಾರ್ಡ್ ಇದೆ, ಅದನ್ನು ಹಚ್ಕೊಂಡೆ. ಅದರ ನಂತರ ನಾನಿಲ್ಲಿ ಕಾಡಿಗೆ ಹಚ್ಕೋತಾ ಇದ್ದೀನಿ, ಕಾಜಲ್. ಸೊ ಕಣ್ಣಿಗೆ ಕಾಡಿಗೆ ಹಚ್ಕೊಳ್ಳೋದ್ರಿಂದ ಲುಕ್ ಇಮ್ಮಿಡಿಯೇಟ್ ಅಂದರೆ ಬೆಟರ್ ಆಗುತ್ತೆ, ಇಂಪ್ರೂವ್ ಆಗುತ್ತೆ. ಯಾಕೆಂದರೆ ಕಣ್ಣು ಪ್ರಾಮಿನೆಂಟಾಗಿ ಕಣ್ಣು ಕಾಣುತ್ತೆ ಅದಕ್ಕೇ. ಸೊ ಬಟ್ I liner ಹಚ್ಕೊಳ್ಳೋರಿದ್ದರೆ ಅದು ಮತ್ತೂ ಚೆನ್ನಾಗಿ ಕಾಣುತ್ತೆ. ಸಮ್ಹೌ ನನಗೆ I liner ಹಚ್ಕೊಳ್ಳೋಕ್ಕೆ ಬರಲ್ಲ, ಒಂದೆರಡು ಬಾರಿ ಟ್ರೈ ಮಾಡಿದ್ದಾಯಿತು, ಬರೋದೇ ಇಲ್ಲ. So I am okay with kajal only. ಅದರ ನಂತರ ಒಂದು ಲಿಪ್ಸ್ಟಿಕ್ ಹಚ್ಕೋತಾ ಇದ್ದೀನಿ, ಲೈಟಾಗಿ ಹಚ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ ಕಲರು, ಬಟ್ ನಾನು ಸ್ವಲ್ಪ <laughs> ನನಗೆ ದಿನನಿತ್ಯದ ಲೈಫಲ್ಲಿ ಡಾರ್ಕ್ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಮುಜುಗರ ಆಗುತ್ತೆ. ಬಟ್ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣುತ್ತೆ ಡಾರ್ಕ್ ಲಿಪ್ಸ್ಟಿಕ್ ಹಚ್ಕೊಂಡ್ರೆ, ವೀಡಿಯೋಗಳಿಗೆಲ್ಲ ತುಂಬ ಚೆನ್ನಾಗಾಗತ್ತೆ. ಆಮೇಲೆ ಐಬ್ರೋಸ್ ಕೂಡ ಫಿಲ್ ಮಾಡ್ಕೋತಾರೆ. ನಾನು ಒಮ್ಮೆ ನನ್ನ ಹತ್ರ ಇರೋದೆಲ್ಲ ಮೇಕಪ್ ಐಟಮ್ಸು ಹೊರಗೆ ಹಾಕ್ಬಿಟ್ಟಿದ್ದೀನಿ. ನಾನು ಯೂಟ್ಯೂಬ್ ವಿಡಿಯೋಗಾಗಿಯೇ ಮೇಕಪ್ ಐಟಮ್ಸ್ ತೊಗೊಂಡಿದ್ದೆ, ಅವೆಲ್ಲ ಕೂಡ ತುಂಬ ದಿನ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಎಲ್ಲನೂ ಡಿಸ್ಕಾರ್ಡ್ ಮಾಡಿದ್ದೀನಿ. ಇನ್ನು ಒಮ್ಮೆ ತೊಗೋಬೇಕು, ಪುಟ್ಟ ಪುಟ್ಟ ಐಟಮ್ಗಳನ್ನು ತೊಗೋಬೇಕು, ಇರೋದ್ರಲ್ಲೇ ಚಿಕ್ಕ ಪ್ಯಾಕ್ ಹುಡುಕ್ಬಿಟ್ಟು. ಸೊ ಅದರ ನಂತರ ಒಂದು ಬಿಂದಿ ಇಟ್ಕೊಂಡೆ ಲಿಪ್ಸ್ಟಿಕ್ ನಂತರ. I am ready. ಬನ್ನಿ ಈಗ ಅಲ್ಲಿಗೆ ಹೋಗಿ ಬಂದ ಮೇಲೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಸೊ ಸ್ನೇಹಿತರೆ, ಅಲ್ಲಿ ಹೋದೆ, ಒಂದು 5 ನಿಮಿಷದಲ್ಲಿ ನನ್ನ ಕೆಲಸ ಮುಗಿದೋಯ್ತು. ಸೊ ಬೇಗ ಮನೆಗೆ ವಾಪಸ್ ಬಂದೆ. ಇಲ್ಲಿ ನಾನು ಏನು ಅಮೆಝಾನಿಂದ ತರಿಸಿರುವಂತಹ ಐಟಮ್ಗಳಲ್ಲಿ ಉಳಿದಿರೋ 2 ಐಟಮ್ ಕೂಡ ಬಂದಿದ್ವು. ಸೊ ಅವುಗಳನ್ನು ಅನ್ಬಾಕ್ಸ್ ಮಾಡ್ತೀನಿ. ಅಂದಹಾಗೆ ಇವತ್ತು ನಾನು ಮೀಶೋದಿಂದ ತರಿಸಿರೋ ಏನು ಟಾಪ್ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದು ಸ್ವಲ್ಪ ವಿಡ್ತ್ ಕಡಿಮೆ ಇದೆ, ಬಟ್ ಡೈಲಿ ವೇರಿಗೆ ತುಂಬ ಕಂಫರ್ಟೇಬಲ್ ಆಗಿದೆ.
ಇದೊಂದು ವೈಟ್ ಕಲರ್ ಪಾಟ್ ತರಿಸಿದ್ದೀನಿ, ಪ್ಲಾಸ್ಟಿಕ್ದು ಇದು. ಆಮೇಲೆ ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದೆ, ಅಂದರೆ ಅಂಡರ್ 100 ರುಪೀಸು. ಇದು ಏನಕ್ಕೆ ತರಿಸಿದೆ ಅಂತಂದರೆ, ನನ್ನ ಹತ್ರ ಒಂದು ಆರ್ಟಿಫಿಷಿಯಲ್ ಅರೇಕಾ ಪ್ಲ್ಯಾಂಟ್ ಇದೆ ಅಲ್ವಾ, ಅದನ್ನು ನಾನೇ ಮಾಡಿರುವಂಥ ಒಂದು DIY box ಒಳಗಡೆ ಇಡ್ತಾಯಿದ್ದೆ. ಒಂದು ಅದು ಕಲರ್ ಮ್ಯಾಚ್ ಆಗ್ತಿರಲಿಲ್ಲ, ಆಮೇಲೆ ಅದು ಸೂಟ್ ಕೂಡ ಆಗ್ತಾಯಿರಲಿಲ್ಲ. ಸೊ ಅನ್ಕೋತಾ ಇದ್ದೆ ಇದಕ್ಕೊಂದು ಪಾಟ್ ತರಿಸ್ಬೇಕು ಅಂತ ಹೇಳಿಬಿಟ್ಟು ಈಗ ಪಾಟ್ ತರಿಸಿದ್ದೀನಿ. ಈ ಪಾಟಲ್ಲಿ ಅದನ್ನು ಇಡಬೇಕು. ನಾನು ಇದನ್ನು ಕಟ್ ಮಾಡ್ತಾ ಇರುವಾಗಲೇ ನನಗೆ ಕಾಲ್ ಬಂತು. ನನ್ನ ಮಗ ಆ್ಯಕ್ಚುಲಿ ಕಾಲೇಜಿಂದ ಹೊರಟಿದ್ದೀನಮ್ಮ, ಬರ್ತೀನಿ ಇನ್ನೊಂದು ಮುಕ್ಕಾಲು ಗಂಟೆಯಲ್ಲಿ ಅಂತ ಫೋನ್ ಮಾಡ್ದ. ನಾನೇನಂದರೆ ಅವನು ಇನ್ನೂ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದ ಮೊದಲು. ಸೊ ನಾನು ಅಡುಗೆ ಮಾಡಿರಲಿಲ್ಲ. ಈಗ ಈ ಅನ್ಬಾಕ್ಸಿಂಗ್ ಮುಗಿಸಿ ಬೇಗ ಬೇಗ ಅಡುಗೆ ಮಾಡೋಕ್ಕೆ ಹೋಗಬೇಕು ನಾನು. ಓಕೆ, ಈಗ ಈ ಪಾಟ್ ಬಗ್ಗೆ ಹೇಳ್ತಾ ಇದ್ನಲ್ವಾ, ಆ ಅರೇಕಾ ಪ್ಲ್ಯಾಂಟನ್ನು ಈ ಪಾಟಲ್ಲಿ ಇಡಬೇಕು. ಒಂದೇನೆಂದರೆ ಇದಕ್ಕಿನ್ನೂ ಪೆಬಲ್ಸ್ ತರಿಸಿಲ್ಲ, ಬಟ್ ಆದ್ರೂ ಇದರಲ್ಲಿ ಆ ಪ್ಲ್ಯಾಂಟನ್ನು ಇಡ್ತೀನಿ. ನಂತರ ಪೆಬಲ್ಸ್ ತಂದು ಅದರೊಳಗೆ ಹಾಕಿದ್ರಾಯಿತು. ಸ್ವಲ್ಪ ಅದು ಏನಂದರೆ ಬಾಗಿಲು ತೆಗೆದ ತಕ್ಷಣ ಮನೆಯ ಮೇನ್ ಡೋರ್ ತೆಗೆದಾಗ ಗಾಳಿ ಬಂದರೆ ಅದು ಬಿದ್ದೋಗುತ್ತೆ, ಅದಕ್ಕೆ ಪೆಬಲ್ಸ್ ಹಾಕಲೇಬೇಕು. ಸೊ ನೋಡಿ, ನಾನು ಈ ರೀತಿಯಾಗಿ ನಾನೇ ಮಾಡಿದ DIY ಬಾಕ್ಸಲ್ಲಿ ಇಡ್ತಿದ್ನಲ್ವ, ಅದು ಸ್ವಲ್ಪ ಪಿಂಕಿಶ್ ಇದೆ. ಆಮೇಲೆ ಅದ್ರ ಫಿನಿಶಿಂಗ್ ಕೂಡ ಅಷ್ಟು ಚೆನ್ನಾಗಿ ಬಂದಿಲ್ಲ ಮನೆಯಲ್ಲೇ ಮಾಡಿರೋದ್ರಿಂದ. ಸೊ ನಾನು ಅನ್ಕೋತಾ ಇದ್ದೆ ಒಂದು ಸ್ವಲ್ಪ ದಿನ, ನಾನು ಆಗಲೇ ಹೇಳಿದ್ದೆ ಕೂಡ ಅದನ್ನು ಮಾಡುವಾಗ, ಏನಂದರೆ ಒಂದು ಸ್ವಲ್ಪ ದಿನ ಇಡ್ತೀನಿ, ಆಮೇಲೆ ನೋಡಿಬಿಟ್ಟು ಚೇಂಜ್ ಮಾಡ್ತೀನಿ ಅಂತ. ಸೊ ಈಗ ಇದನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಈ ಪಾಟನ್ನು ಈ ರೀತಿ ನೆಲಕ್ಕೆ ಇಡ್ಬೋದು, ಬಟ್ ನೆಲಕ್ಕಿಟ್ಟರೆ ಒಂದು ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳುವಾಗ ಪ್ರಾಬ್ಲಮ್ ಆಗುತ್ತೆ. ಎರಡನೇದಂದರೆ ಅದು ಕೂಡ ಲೈಟಾಗಿದೆ, ಗಿಡ ಕೂಡ ಲೈಟಾಗೇ ಇದೆ. ಸೊ ಅದು ಕೂಡ ಮತ್ತು ಹೈಟ್ ಇನ್ನೂ ಜಾಸ್ತಿ ಇದ್ದರೆ ಚೆನ್ನಾಗಿ ಅಂತ ನನಗನ್ನಿಸ್ತಾ ಇದೆ. ಅದಕ್ಕಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ನನ್ನ ಹತ್ರ ಒಂದು ಚಿಕ್ಕ ವೈಟ್ ಸ್ಟೂಲ್ ಇದೆ ಆಯಿತಾ, ನಿಮಗೀಗ ಸ್ಕ್ರೀನಿನ ರೈಟ್ ಸೈಡ್ ಕಾಣ್ತಾ ಇರ್ಬೋದು. ಸೊ ನಾನೀಗ ಅದನ್ನು ಇಟ್ಬಿಡೋಣ ಅಂತ ಅಂದ್ಕೊಂಡೆ. ಅದ್ರ ಮೇಲೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡು ಈಗ ಆ ಸ್ಟೂಲನ್ನು ತೊಗೊಂಡೋಗಿ ಇಡ್ತೀನಿ. ಅದ್ರ ಮೇಲೆ ಇಟ್ಟು ಆಮೇಲೆ ಅದ್ರ ಮೇಲೆ ಮ್ಯಾಟ್ ಹಾಕಿ, ಆಮೇಲೆ ಅದ್ರ ಮೇಲೆ ಈ ಪಾಟು, ಆಮೇಲೆ ಅರೇಕಾ ಪ್ಲ್ಯಾಂಟ್ ಈ ಥರ ಇಟ್ಟು ನೋಡ್ತೀನಿ ಹೇಗೆ ಕಾಣುತ್ತೆ ಅಂತ. ನೀವು ಕೂಡ ನೋಡಿ ನಿಮ್ಗೇನು ಅನಿಸುತ್ತೆ ಹೇಳಿ ಆಯಿತಾ. ಅಲ್ಲದೆ ಇಲ್ಲಿ ಪಕ್ಕದಲ್ಲಿದೆ ಅಲ್ವಾ ಬ್ಲ್ಯಾಕ್ ಕಲರ್ ಟಿಪಾಯ್ ಏನಿದೆ ಅದನ್ನು ಚೇಂಜ್ ಮಾಡ್ತೀನಿ. ಅಲ್ಲಿ ಸ್ವಲ್ಪ ಜಾಗ ಇದಾಗತ್ತೇನೋ, ಅಂದರೆ ಎಲ್ಲ ಒಂದೇ ಕಡೆ ಆದಾಗ ಅನಿಸುತ್ತೇನೋ ಅಂತ ಕೂಡ ಅನಿಸ್ತಾ ಇದೆ. ಒಂದು ಸ್ವಲ್ಪ ಬದಲಾವಣೆ ಮಾಡಿ ನೋಡ್ತೀನಿ, ನನಗೆ ಯಾವ್ದು ಆಮೇಲೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ತೀನಿ. ಸೊ ಇದನ್ನು ಈ ವೈಟ್ ಕಲರ್ ಇದನ್ನು ಅಲ್ಲಿ ತೊಗೊಂಡೋಗಿಟ್ರೆ ಇಲ್ಲಿ ಟೇಬಲ್ ಪಕ್ಕ ಖಾಲಿ ಖಾಲಿ ಅನಿಸುತ್ತೆ, ಇಲ್ಲಿ ಮತ್ತೇನಾದರೂ ಇಡಬೇಕು. ಸೊ ಹೀಗೆಲ್ಲ ಆಗ್ತಾಯಿದೆ. ಬಟ್ ಎನಿವೆ ಇದು ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ನೀವು. <laughs> ನನಗಿದು ಇಷ್ಟ ಆಯ್ತು ಆ್ಯಕ್ಚುಲಿ.
ಸೊ ಅಂದಾಗೆ ಫ್ರೆಂಡ್ಸ್, ಮತ್ತೊಂದು ಏನು ಪ್ಯಾಕ್ ಬಂದಿತ್ತಲ್ವ, ಅದನ್ನು ಕೂಡ ಈಗ ಓಪನ್ ಮಾಡಿ ನೋಡೋಣ ಏನಂತ. ಅಂದಾಗೆ ನೀವೆಲ್ಲರೂ ಮನೆಯಲ್ಲಿ ಚಳಿಗಾಲದಲ್ಲಿ ಹೊದ್ಕೊಳ್ಳೋದಕ್ಕೆ ಏನು ಯೂಸ್ ಮಾಡ್ತೀರಾ? I think ಕರ್ನಾಟಕದಲ್ಲಿ ನಾವೆಲ್ಲರೂ ಸ್ಪೆಷಲಿ ನಾವು ಹಳ್ಳಿಯವರಾದ್ರಂತೂ ನಾವು ಒಂದು ಚಾದರ್ ಯೂಸ್ ಮಾಡ್ತೀವಿ ತಾನೆ, ಅದ್ರ ಮೇಲೆ ತುಂಬ ಚಳಿ ಆದರೆ ಏನು ರಗ್ ಯೂಸ್ ಮಾಡ್ತೀವಿ. ಬಟ್ ಈಗೆಲ್ಲ ಏನೋ ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾರೆ, ಏನೋ ಡೂವೆ ಅಂತೆ, ಡೂವೆ ಡೂವೆ ಅಂತಾರೆ, ಅಂದರೆ ಹೋಟೆಲಲ್ಲೆಲ್ಲ ಇರುತ್ತಲ್ಲ ಆ ಥರ ಅನಿಸುತ್ತೆ. ಅಥವಾ ಈ ನಾವು ದುಪ್ಪಟಿ ಅಂತೀವಲ್ಲ, ಒಂದು ಸ್ವಲ್ಪ ಅಂದರೆ ಐದರ್ ಬಟ್ಟೆದು ಅಥವಾ ಮಧ್ಯದಲ್ಲಿ ಸ್ಪಾಂಜ್ ಇರುತ್ತೆ, ಅದನ್ನು ಸ್ಟಿಚ್ ಹಾಕಿರ್ತಾರೆ ಆ ಥರ. ಅದಕ್ಕೆ ಮೇಲಿಂದ ಮತ್ತೆ ಮ್ಯಾಚಿಂಗ್ ಬೆಡ್ಶೀಟಿನ ಮ್ಯಾಚಿಂಗಿನ ಕವರ್ ಮಾಡಿರ್ತಾರೆ, ಆ ಥರದ್ದು ಯೂಸ್ ಮಾಡ್ತಾರೆ. ಸೊ ನಾವಂತೂ ಚಾದರ್ ಯೂಸ್ ಮಾಡ್ತೀವಿ, ಅದೇ ಕಂಫರ್ಟೇಬಲ್ ಅನಿಸುತ್ತೆ, ರೂಢಿ ಕೂಡ ಅದೇನೆ. ಈಗ ನಮ್ಮ ಮನೆಯಲ್ಲಿ ಆ್ಯಕ್ಚುಲಿ 1-2 ಚಾದರ್ ಚೇಂಜ್ ಮಾಡಬೇಕಿತ್ತು, ಅದು ಸ್ವಲ್ಪ ಸೈಜ್ ಚಿಕ್ಕದಿದೆ, ಅದಕ್ಕೇ ನಾನು ಇಲ್ಲಿ 3 ಹೊಸ ಚಾದರ್ ತರಿಸಿದ್ದೀನಿ. ಅಬ್ಬಾ, ಇದೆಷ್ಟು ಕಾಂಪ್ಯಾಕ್ಟಾಗಿ ಪ್ಯಾಕ್ ಮಾಡಿದ್ರಂದರೆ ತೆಗೆಯೋದೇ ಕಷ್ಟ ಆಯಿತು. ನಾರ್ಮಲಿ ಸೊಲ್ಲಾಪುರ್ ಚಾದರ್ ಫೇಮಸ್ ಅಲ್ವಾ, ದಪ್ಪ ಇರುತ್ತೆ ಮತ್ತು ಸೈಜ್ ಕೂಡ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಎಲ್ಲ ಕಡೆ ನಾನು ನೋಡ್ತಾ ಇದ್ದೆ ಸುಮಾರು ಕಡೆ, ಈವನ್ ಡಿಮಾರ್ಟಲ್ಲೂ ಹುಡುಕಿದೆ, ಸಿಗಲಿಲ್ಲ ನನಗದು. ಅದರಿಂದ ಆನ್ಲೈನಲ್ಲಿ ತರಿಸಿದ್ದೀನಿ 3. ಆಲ್ರೆಡಿ ನನ್ನ ಹತ್ರ 2 ಇದೆ ಆ ಇದು ಈ ಇದರದ್ದು ಸೊಲ್ಲಾಪುರ್ ಚಾದರು, ಮತ್ತು 3 ತರಿಸಿದ್ದೀನಿ. ಅಲ್ಲದೆ ಈ ಏನು ದುಪ್ಪಡಿ ಅಂತೀವಲ್ಲ, ಅದನ್ನು ಕೂಡ ಹೊಲಿಸ್ಬೇಕು. ಆ್ಯಕ್ಚುಲಿ ನನ್ನ ಮಾವನವರ ಸಿಸ್ಟ್ರೊಬ್ಬರು, ಅವರು ಅದನ್ನು ಹೊಲಿತಾರೆ, ಬೆಂಗಳೂರಲ್ಲೇ ಇದ್ದಾರೆ. ನಾನು ಕೂಡ ಒಂದೆರಡು ರೆಡಿ ಮಾಡಿಸ್ಬೇಕು, ಅಟ್ಲೀಸ್ಟ್ 2 4 ನೋಡ್ತೀನಿ. ಅದನ್ನು ಮಾಡಿಸುವಾಗ ಆ್ಯಕ್ಚುಲಿ ಪ್ರಾಸೆಸ್ ಕೂಡ ನಾನು ತಿಳಿಸ್ತೀನಿ ವಿಡಿಯೋದಲ್ಲಿ. ಈ ರೀತಿ ಇದೆ ನೋಡಿ, 3 ಬೇರೆ ಬೇರೆ ಕಲರಿನ ತರಿಸಿದ್ದೀನಿ. ಇದರ ಏನು ಇನ್ಸ್ಟ್ರಕ್ಷನ್ ಏನಿತ್ತಂದರೆ, ಫಸ್ಟ್ ವಾಶು ಸಪ್ರೇಟಾಗಿ ಮಾಡಿ ಅಂತ ಇದೆ. ಸೊ ಕಲರ್ದು ಒಂದು ಇದಿರತ್ತೆ ಕನ್ಸರ್ನು, ಅದರಿಂದ ಬೇರೆ ಬಟ್ಟೆ ಜೊತೆ ಹಾಕಬಾರ್ದು, ಒಂದೊಂದಾಗಿ ಸಪ್ರೇಟಾಗಿ ಫಸ್ಟ್ ವಾಶ್ ಮಾಡಿಕೊಂಡ್ರೆ ಆಮೇಲೆ ಪರವಾಗಿಲ್ಲ. ಸ್ನೇಹಿತರೆ, ಇಲ್ಲಿ ನಾನು ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ, ಅದೇನೆಂದರೆ ಮಂಗಲಸೂತ್ರದ ಇಂಪಾರ್ಟೆನ್ಸ್ ಏನು ಅನ್ನೋದನ್ನು. ಇದೇನಿದು ಇಷ್ಟು ಸಿಂಪಲ್, ಇದು ಇಷ್ಟು ಗೊತ್ತಿಲ್ವಾ ಅಂತ ಅಂದ್ಕೋಬೇಡಿ. ನನಗೆ ಇತ್ತೀಚೆಗೆ ಒಂದಿಷ್ಟು ಏನು ಸುಂದರವಾದ ಮಂಗಲಸೂತ್ರಗಳನ್ನು ನೋಡಿದೆ, ಆನ್ಲೈನ್ ಸೇಲಲ್ಲಿ ಇತ್ತು. ಬಟ್ ನನಗೇನೆಂದರೆ ಅದು ನಿಜಕ್ಕೂ ಮಂಗಲಸೂತ್ರದ ಪರ್ಪಸನ್ನು ಸರ್ವ್ ಮಾಡತ್ತಾ, ಅಂದರೆ ನಾವು ಡಿಸೈನ್ ಬೇರೆ ಬೇರೆ ಇರೋದನ್ನು ಹಾಕ್ಕೋಬಹುದಾ, ಏನು ಇದ್ರ ಇಂಪಾರ್ಟೆನ್ಸು ಅನ್ನೋದು. ಅಂದರೆ ನಾವು ಬೈ ಪ್ರಾಕ್ಟೀಸ್ ಏನು ಬಂದಿದೆಯೋ ಅದನ್ನು ನಡ್ಸ್ಕೊಂಬರ್ತಾ ಇರ್ತೀವಿ, ಅದರ ಬಗ್ಗೆ ಜಾಸ್ತಿ ತಿಳ್ಕೊಂಡಿರೋದಿಲ್ಲ. ಹಾಗಾಗಿ ನನಗೊಂದು ಸ್ವಲ್ಪ ಜಿಜ್ಞಾಸೆ ಇತ್ತು, ಅದರಿಂದ ಇದ್ರ ಬಗ್ಗೆ ಒಂದೆರಡು ಆರ್ಟಿಕಲ್ ಓದಿದೆ ನಾನು.
ನನಗೇನೆಂದರೆ ಒಂದು ಪ್ರಾಪರಾಗಿ ಯಾವುದೋ ಹಳೆ ಕಾಲದ ಪುಸ್ತಕದಲ್ಲಿ ಮೆನ್ಷನ್ ಇದೆಯಾ, ಆ ರೀತಿ ಏನಾದರೂ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ಅದ್ರ ರೆಫರೆನ್ಸನ್ನು ಕೊಡಿ. ನನಗೊಂಚೂರು ಸ್ಟಡಿ ಮಾಡಬೇಕಾಗಿದೆ. ಏನು ಗೊತ್ತಾ, ಈಗ ನಮ್ಮ ಮನಸ್ಸಲ್ಲಿ ಮಂಗಳಸೂತ್ರ ಅಂದರೆ ಈ ಥರ ಈ ಥರ ಅದನ್ನು ಉಪಯೋಗಿಸ್ಬೇಕು ಅನ್ನೋದು ಒಂದು ಮನಸ್ಸಲ್ಲಿದೆ. ಬಟ್ ಅದು ಕರೆಕ್ಟಾ ಅದು ನಾನು ತಿಳ್ಕೊಬೇಕಾಗಿದೆ. ನಾವು ಬೇರೆ ಡಿಸೈನಿನ ಫ್ಯಾಷನೇಬಲ್ ಮಂಗಲಸೂತ್ರಗಳನ್ನು ಉಪಯೋಗಿಸಬಹುದಾ, ತಪ್ಪಾ, ಏನು ಅದು ಬರೀ ಪ್ರಾಕ್ಟೀಸಾ ಏನು ಅದು, ಆ ಥರ ಅಥೆಂಟಿಕ್ ಇನ್ಫಾರ್ಮೇಷನ್ ಬೇಕಿತ್ತು ನನಗೆ. ಗೂಗಲಲ್ಲಿ ಬರೋದೆಲ್ಲ ಅಥೆಂಟಿಕ್ ಅಂತ ಹೇಳೋದಿಲ್ಲ ನಾನು, ಯಾಕೆಂದರೆ ಗೂಗಲಲ್ಲಿ ಆರ್ಟಿಕಲ್ ಯಾವ ಥರ ಬರೀತಾರೆ ಮತ್ತು ಅದು ಹೇಗೆ ಏನು ಪಾಪ್ಯುಲರ್ ಆಗುತ್ತೆ ಅದ್ರ ಬಗ್ಗೆ ನಾನು ಸ್ವಲ್ಪ ಸ್ಟಡಿ ಮಾಡಿದ್ದೀನಿ, ನನಗೆ ಅದ್ರ ಬಗ್ಗೆ ಗೊತ್ತು. ಇದನ್ನು ಬರೆದವರು ತುಂಬ ಜ್ಞಾನಿ ಅಂತ ಹೇಳೋಕ್ಕೂ ಆಗಲ್ಲ ನಾವು. ಆದ್ದರಿಂದ ನನಗೆ ಯಾವುದಾದ್ರೂ ಪ್ರಾಪರಾಗಿ ಅಥೆಂಟಿಕ್ ಆಗಿರೋ ಇನ್ಫಾರ್ಮೇಷನ್ ಬೇಕಿತ್ತು. ನಿಮ್ಮ ಹತ್ರ ಏನಾದರೂ ಇದ್ದರೆ ದಯವಿಟ್ಟು ಅದರ ರೆಫರೆನ್ಸ್ ಕೊಡಿ, ನಾನು ಒಂಚೂರು ಸ್ಟಡಿ ಮಾಡಬೇಕು, ಆಯಿತಾ? ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗಿದು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲದೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಒಂದು ಒಳ್ಳೆಯ ಕಮೆಂಟ್ ಹಾಗೂ ಲೈಕ್ ನನಗೆ ತುಂಬ ಸ್ಫೂರ್ತಿಯನ್ನು ಕೊಡುತ್ತೆ. Thank you so much for watching. Take care. Bye bye.